ಆತ್ಮೀಯ SSLC ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನನ್ನ ಈಸಿ ಮ್ಯಾಥ್ಸ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾವು ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಅಧ್ಯಾಯ 9ರಲ್ಲಿ ಬರುವ ಅಭ್ಯಾಸ 9.1ರ 9ನೇ, 10ನೇ ಮತ್ತು 11ನೇ ಪ್ರಶ್ನೆಗಳನ್ನು ಅಭ್ಯಾಸ ಮಾಡೋಣ. ಹಿಂದಿನ ವಿಡಿಯೋದಲ್ಲಿ ಈ ಅಭ್ಯಾಸದ ಮೊದಲ 8 ಲೆಕ್ಕಗಳನ್ನು ಬಿಡಿಸಿದ್ದೇನೆ. ಆ ವಿಡಿಯೋಗಳಿಗೆ ಸಂಬಂಧಿಸಿದ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿದ್ದೇನೆ. ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿ ಆ ವಿಡಿಯೋಗಳನ್ನು ನೋಡಬಹುದು. ಸೊ ಅಭ್ಯಾಸ 9.1ರ 9ನೇ ಪ್ರಶ್ನೆ ಈ ರೀತಿಯಾಗಿದೆ. ಗೋಪುರದ ಪಾದದಿಂದ ಕಟ್ಟಡವೊಂದರ ಮೇಲ್ತುದಿಯನ್ನು ನೋಡಿದಾಗ ಉನ್ನತ ಕೋನವು 30 ಡಿಗ್ರಿ ಮತ್ತು ಕಟ್ಟಡದ ಪಾದದಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು 60 ಡಿಗ್ರಿ ಇದೆ. ಗೋಪುರದ ಎತ್ತರ 50 ಮೀಟರ್ ಇದ್ದರೆ ಕಟ್ಟಡದ ಎತ್ತರ ಕಂಡುಹಿಡಿಯಿರಿ ಅಂತ ಹೇಳಿ ಈ ರೀತಿಯ ಪ್ರಶ್ನೆಯನ್ನು ನಮಗೆ ನೀಡಿದ್ದಾರೆ. ಆದರೆ ಇದಕ್ಕೆ ಸಂಬಂಧಿಸಿದ ಯಾವುದೇ ಒಂದು ಚಿತ್ರವನ್ನು ನಮಗೆ ನೀಡಿಲ್ಲ. ಹಾಗಾಗಿ ನಾವು ಈ ಪ್ರಶ್ನೆಗೆ ತಕ್ಕಂತೆ ಚಿತ್ರವನ್ನು ಬಿಡಿಸಿ ಆ ಚಿತ್ರದ ಆಧಾರದ ಮೇಲೆ ಈ ಪ್ರಶ್ನೆಗೆ ಉತ್ತರ ಅಂದರೆ ಕಟ್ಟಡದ ಎತ್ತರವನ್ನು ಕಂಡುಹಿಡಿಯೋಣ. ಪ್ರಶ್ನೆಯ ಪ್ರಕಾರ ಬಿಡಿಸಿಕೊಂಡ ಈ ಚಿತ್ರದಲ್ಲಿ AB ಕಟ್ಟಡದ ಎತ್ತರವಾಗಿರಲಿ, ಹಾಗೆ CD ಗೋಪುರದ ಎತ್ತರವಾಗಿರಲಿ, ಅಂದರೆ ಗೋಪುರವಾಗಿರಲಿ, ಇದರ ಎತ್ತರವನ್ನು ನಮಗೆ 50 ಮೀಟರ್ ಆಗಿ ನೀಡಿದ್ದಾರೆ. ಹಾಗೆ ಇಲ್ಲಿ BDಯು ಕಟ್ಟಡ ಮತ್ತು ಗೋಪುರ CDಗಳ ನಡುವಿನ ಅಂತರವಾಗಿರಲಿ, ಅಂದರೆ ದೂರ ಆಗಿರಲಿ. CD ಗೋಪುರದ ಮೇಲ್ತುದಿಯು C ಆಗಿದ್ದರೆ ಪಾದವು D ಆಗಿದೆ. ಪ್ರಶ್ನೆಯ ಪ್ರಕಾರ ಗೋಪುರದ ಪಾದ ಅಂದರೆ D ಇಂದ ಕಟ್ಟಡದ ಮೇಲ್ತುದಿ ಅಂದರೆ A ಅನ್ನು ನೋಡಿದಾಗ ಉಂಟಾಗುವ ಉನ್ನತ ಕೋನವನ್ನು ನಮಗೆ 30 ಡಿಗ್ರಿಯಾಗಿ ನೀಡಿರೋದ್ರಿಂದ ನಾವು ಕಟ್ಟಡದ ಮೇಲ್ತುದಿ A ಇಂದ ಗೋಪುರದ ಪಾದ D ಅನ್ನು ಸೇರಿಸುವ ಹಾಗೆ AD ರೇಖೆಯನ್ನು ಎಳೆದುಕೊಳ್ಳಬೇಕು. ಈ AD ಮತ್ತು BDಗಳ ನಡುವಿನ ಕೋನ ಅಂದರೆ ಉನ್ನತ ಕೋನವನ್ನು ನಮಗೆ 30 ಡಿಗ್ರಿಯಾಗಿ ನೀಡಿರೋದ್ರಿಂದ ಇಲ್ಲಿ ನಾವು ADB ಕೋನವು 30 ಡಿಗ್ರಿ ಆಗಿರಲಿ ಅಂತ ಬರೆದುಕೊಳ್ಳೋಣ. ಹಾಗೆ ಮುಂದುವರೆದು ಕಟ್ಟಡದ ಪಾದ ಇಲ್ಲಿ B ಆಗಿದೆ. ಈ ಕಟ್ಟಡದ ಪಾದದಿಂದ ಗೋಪುರದ ಮೇಲ್ತುದಿ ಅಂದರೆ ಇಲ್ಲಿ CD ಗೋಪುರದ ಮೇಲ್ತುದಿ ಅಂದರೆ C ಆಗಿದೆ. ಕಟ್ಟಡದ ಪಾದ B ಇಂದ ಕಟ್ಟಡದ ಮೇಲ್ತುದಿ C ಗೆ ಉನ್ನತ ಕೋನವು 60 ಡಿಗ್ರಿ ಇದೆ ಅಂತ ನೀಡಿರುವುದರಿಂದ ನಾವಿಲ್ಲಿ B ಮತ್ತು C ಅಂದರೆ ಕಟ್ಟಡದ ಪಾದ ಮತ್ತು ಗೋಪುರದ ಮೇಲ್ತುದಿಯನ್ನು ಸೇರಿಸುವಂತೆ BC ರೇಖೆಯನ್ನು ಎಳೆದುಕೊಳ್ಳಬೇಕು. ಈ BC ದೃಷ್ಟಿ ರೇಖೆ ಮತ್ತು BD ರೇಖೆಗಳ ನಡುವಿನ ಉನ್ನತ ಕೋನ ನಮಗೆ 60 ಡಿಗ್ರಿಯಾಗಿ ನೀಡಿದ್ದಾರೆ. ಹೀಗೆ ನಾವು ಪ್ರಶ್ನೆಯಲ್ಲಿ ನೀಡಿದಂತೆ ಚಿತ್ರವನ್ನು ಬಿಡಿಸಿಕೊಂಡ ನಂತರ ನಾವೀಗ ಈ ಚಿತ್ರದಲ್ಲಿರುವ ಎರಡು ಲಂಬಕೋನ ತ್ರಿಭುಜಗಳಾದ ABD ಮತ್ತು BDC ಲಂಬಕೋನ ತ್ರಿಭುಜಗಳನ್ನು ತೆಗೆದುಕೊಂಡು ಈ ಲಂಬಕೋನ ತ್ರಿಭುಜಗಳಿಗೆ ತ್ರಿಕೋನಮಿತಿ ಅನುಪಾತಗಳನ್ನು ಬಳಸಿಕೊಂಡು AB ಕಟ್ಟಡದ ಎತ್ತರವನ್ನು ಕಂಡುಹಿಡಿಯೋಣ. ಸೊ ಮೊದಲಿಗೆ ನಾವು ಈ ಚಿತ್ರದಲ್ಲಿರುವ ದತ್ತಾಂಶಗಳನ್ನು ಒಂದೊಂದಾಗಿ ಬರಿತಾ ಹೋಗೋಣ. ಪ್ರಶ್ನೆ ಪ್ರಕಾರ ಬಿಡಿಸಿಕೊಂಡ ಈ ಚಿತ್ರದಲ್ಲಿ ABಯು ಕಟ್ಟಡದ ಎತ್ತರವಾಗಿರಲಿ. ಈ AB ಕಟ್ಟಡದ ಎತ್ತರವನ್ನು ನಾವೀಗ ಕಂಡುಹಿಡಿಯಬೇಕಿದೆ. ಹಾಗೆ CDಯು ಗೋಪುರದ ಎತ್ತರವಾಗಿರಲಿ. ಇಲ್ಲಿ ಗೋಪುರದ ಎತ್ತರವನ್ನು ನಮಗೆ 50 ಮೀಟರ್ ಆಗಿ ನೀಡಿರುವುದರಿಂದ ನಾವಿಲ್ಲಿ ಗೋಪುರದ ಎತ್ತರ CD is equal to 50 metre ಅಂತ ಬರೆದುಕೊಳ್ಳೋಣ. ಇಲ್ಲಿ ಕಟ್ಟಡ ABಯು ನೆಲ BDಗೆ ಲಂಬವಾಗಿ ನಿಂತಿರೋದ್ರಿಂದ ಬಿ ಕೋನದಲ್ಲಿ ಲಂಬಕೋನ ಉಂಟಾಗಿದೆ. ಹಾಗಾಗಿ ABDಯು ಒಂದು ಲಂಬಕೋನ ತ್ರಿಭುಜವಾಗುತ್ತದೆ. ಅದೇ ರೀತಿ ಗೋಪುರ CDಯು ನೆಲ BDಗೆ ಲಂಬವಾಗಿ ನಿಂತಿರೋದ್ರಿಂದ ಡಿ ಕೋನದಲ್ಲಿ ಲಂಬಕೋನ ಉಂಟಾಗುತ್ತದೆ. ಹಾಗಾಗಿ ಇಲ್ಲಿ BDCಯು ಲಂಬಕೋನ ತ್ರಿಭುಜವಾಗುತ್ತದೆ. ಸೊ ಈ ಎರಡು ಲಂಬಕೋನ ತ್ರಿಭುಜಗಳನ್ನು ನಾವೀಗ ಬಳಸಿಕೊಂಡು ತ್ರಿಕೋನಮಿತಿ ಅನುಪಾತದ ಸಹಾಯದಿಂದ ಕಟ್ಟಡ ಎತ್ತರ AB ಅಳತೆಯನ್ನು ಕಂಡುಹಿಡಿಯೋಣ. ಸೊ ಮೊದಲಿಗೆ ನಾವು ಲಂಬಕೋನ ತ್ರಿಭುಜ BDCಯನ್ನು ತೆಗೆದುಕೊಳ್ಳೋಣ. ಸೊ ಲಂಬಕೋನ ತ್ರಿಭುಜ BDCಯಲ್ಲಿ ಕೋನ D is equal to 90 degree ಅಂತ ಬರೆದುಕೊಳ್ಳೋಣ. ಸೊ ನಾವೀಗ ಈ ಲಂಬಕೋನ ತ್ರಿಭುಜ BDCಯಲ್ಲಿ ಲಘುಕೋನ ಬಿಗೆ ಸಂಬಂಧಿಸಿದಂತೆ ಈ ಲಂಬಕೋನ ತ್ರಿಭುಜದ ಬಾಹುಗಳನ್ನು ಹೆಸರಿಸಿಕೊಳ್ಳೋಣ. ಈ ಲಘುಕೋನ ಬಿ ಅಥವಾ 60 ಡಿಗ್ರಿಗೆ ಸಂಬಂಧಿಸಿದಂತೆ ಅಭಿಮುಖ ಬಾಹು CD ಆಗುತ್ತದೆ. ಇದು ಗೋಪುರದ ಎತ್ತರವೂ ಸಹ ಆಗಿದೆ. ಈ ಗೋಪುರದ ಎತ್ತರವನ್ನು ನಮಗೆ 50 ಮೀಟರ್ ಆಗಿ ನೀಡಿದ್ದಾರೆ. ಹಾಗೆ ಪಾರ್ಶ್ವಬಾಹು BD ಆಗಿದೆ. ಇದರ ಅಳತೆ ನಮಗೆ ತಿಳಿದಿಲ್ಲ. ಇದು ಕಟ್ಟಡ ಮತ್ತು ಗೋಪುರಗಳ ನಡುವಿನ ದೂರವನ್ನು ಸಹ ಆಗಿದೆ. ಸೊ ನಾವೀಗ ಅ ಪ ಅಥವಾ ಅಭಿಮುಖ ಬಾಹು ಭಾಗಿಸು ಪಾರ್ಶ್ವಬಾಹುವನ್ನು ಅನುಪಾತವಾಗಿ ಹೊಂದಿರುವ ತ್ರಿಕೋನಮಿತಿ ಅನುಪಾತ ಟ್ಯಾನ್ ಅನುಪಾತವನ್ನು ಬಳಸಿಕೊಂಡು ಪಾರ್ಶ್ವಬಾಹು ಅಥವಾ ಕಟ್ಟಡ ಮತ್ತು ಗೋಪುರಗಳ ನಡುವಿನ ದೂರ BD ಅಳತೆಯನ್ನು ಕಂಡುಹಿಡಿಯೋಣ. ಏಕೆಂದರೆ ನಮಗೆ CD ಗೋಪುರದ ಅಳತೆಯನ್ನು ನೀಡಿದ್ದಾರೆ. ಸೊ ಇಲ್ಲಿ ನಮಗೆ CD ಅಥವಾ ಅಭಿಮುಖ ಬಾಹು ಅಥವಾ ಗೋಪುರದ ಎತ್ತರದ ಅಳತೆ 50 ಮೀಟರ್ ಆಗಿ ನೀಡಿದ್ದಾರೆ. ಆದರೆ ಪಾರ್ಶ್ವಬಾಹು ಅಂದರೆ ಕಟ್ಟಡ ಮತ್ತು ಗೋಪುರದ ನಡುವಿನ ಅಂತರ BD ಅಳತೆಯನ್ನು ನೀಡಿಲ್ಲ. ಹಾಗಾಗಿ ನಾವಿಲ್ಲಿ ಅಭಿಮುಖ ಬಾಹು ಭಾಗಿಸು ಪಾರ್ಶ್ವ ಅಥವಾ ಅ ಪ ಅನ್ನ ಅನುಪಾತವಾಗಿ ಹೊಂದಿರುವ ಟ್ಯಾನ್ ಅನುಪಾತವನ್ನು ಬಳಸಿಕೊಂಡು BD ಬಾಹುವಿನ ಅಳತೆಯನ್ನು ಕಂಡುಹಿಡಿಯೋಣ. ಟ್ಯಾನ್ ಅನುಪಾತವು ಅಭಿಮುಖ ಬಾಹು ಭಾಗಿಸು ಪಾರ್ಶ್ವಬಾಹುವಾಗಿದೆ. ಆದ್ದರಿಂದ ನಾನಿಲ್ಲಿ ಲಘುಕೋನ 60 ಡಿಗ್ರಿಗೆ ಸಂಬಂಧಿಸಿದಂತೆ ಟ್ಯಾನ್ 60 ಡಿಗ್ರಿ is equals to ಅಭಿಮುಖ ಬಾಹು CD ಭಾಗಿಸು ಪಾರ್ಶ್ವಬಾಹು BD ಅಂತ ಬರೆದುಕೊಂಡಿದ್ದೇನೆ. ಟ್ಯಾನ್ 60 ಡಿಗ್ರಿಯ ಬೆಲೆಯು ವರ್ಗಮೂಲ 3 ಆಗಿದೆ. Is equals to CD ಅಳತೆ ಅಂದರೆ ಗೋಪುರದ ಎತ್ತರವನ್ನು ನಮಗೆ ಅಂದರೆ ಅಭಿಮುಖ ಬಾಹುವಿನ ಅಳತೆಯನ್ನು ನಮಗೆ 50 ಮೀಟರ್ ಆಗಿ ನೀಡಿರೋದ್ರಿಂದ CD ಸ್ಥಾನದಲ್ಲಿ ನಾವು 50 ಅಂತ ಬರೆದುಕೊಳ್ಳೋಣ. ಭಾಗಿಸು ಪಾರ್ಶ್ವಬಾಹು ಅಂದರೆ BD ಅಳತೆಯನ್ನು ನಮಗೆ ನೀಡಿಲ್ಲ, ಹಾಗಾಗಿ BDಯನ್ನು ಇದ್ದಾಗೆ ಬರೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ಈ BDಯನ್ನು ಎಡಭಾಗಕ್ಕೆ ತಂದು ಓರೆ ಗುಣಾಕಾರ ಮಾಡಿ ಎಡಭಾಗಕ್ಕೆ ತರಬೇಕು. ಹಾಗೆ ವರ್ಗಮೂಲ 3ನ್ನು ಬಲಭಾಗಕ್ಕೆ ಸ್ಥಳಾಂತರಿಸಿದಾಗ BDಯು ಇಲ್ಲಿ ಅಂಶಕ್ಕೆ ಬಂದು BD is equal to 50 ಭಾಗಿಸು ಅಂದರೆ ವರ್ಗಮೂಲ 3 ಛೇದಕ್ಕೆ ಹೋಗಿ 50 ಭಾಗಿಸು ವರ್ಗಮೂಲ 3 ಆಗುತ್ತದೆ. ಆದ್ದರಿಂದ ಇಲ್ಲಿ ಕಟ್ಟಡ ಮತ್ತು ಗೋಪುರಗಳ ನಡುವಿನ ಅಂತರ ಅಂದರೆ ದೂರ BD ಅಳತೆಯು 50 ಭಾಗಿಸು ವರ್ಗಮೂಲ 3 ಮೀಟರ್ ಆಗುತ್ತದೆ. ಹೀಗೆ ನಮಗೆ BD ಅಳತೆಯ ಸಿಕ್ಕಿದ ನಂತರ ನಾವೀಗ ಮತ್ತೊಂದು ಲಂಬಕೋನ ತ್ರಿಭುಜ ABD ಇದನ್ನು ತೆಗೆದುಕೊಂಡು ಲಘುಕೋನ 30 ಡಿಗ್ರಿಗೆ ಸಂಬಂಧಿಸಿದಂತೆ ಈ ಲಂಬಕೋನ ತ್ರಿಭುಜದ ಬಾಹುಗಳನ್ನು ಹೆಸರಿಸಿಕೊಂಡು ಕಟ್ಟಡದ ಎತ್ತರ AB ಅಳತೆಯನ್ನು ಕಂಡುಹಿಡಿಯೋಣ. ಏಕೆಂದರೆ ಇಲ್ಲಿ ಲಘುಕೋನ 30 ಡಿಗ್ರಿಗೆ ಸಂಬಂಧಿಸಿದಂತೆ ಅಭಿಮುಖ ಬಾಹು ಕಟ್ಟಡದ ಎತ್ತರ AB ಆಗಿದೆ. ಇದರ ಅಳತೆಯನ್ನು ನಾವು ಕಂಡುಹಿಡಿಯಬೇಕು. ಪಾರ್ಶ್ವಬಾಹು BD ಆಗಿದೆ. ಇದರ ಅಳತೆಯನ್ನು ನಾವು ಈಗಾಗಲೇ ಕಂಡುಹಿಡಿದಿದ್ದೇವೆ. ಹಾಗಾಗಿ ನಾವಿಲ್ಲಿ ಲಘುಕೋನ 30 ಡಿಗ್ರಿಗೆ ಸಂಬಂಧಿಸಿದಂತೆ ಅ ಪ ಅಥವಾ ಅಭಿಮುಖ ಬಾಹು ಭಾಗಿಸು ಪಾರ್ಶ್ವಬಾಹುವನ್ನು ಅನುಪಾತವಾಗಿ ಹೊಂದಿರುವ ತ್ರಿಕೋನಮಿತಿ ಅನುಪಾತ ಟ್ಯಾನ್ ಅನುಪಾತವನ್ನು ಬಳಸಿಕೊಂಡು ಅಭಿಮುಖ ಬಾಹುವಿನ ಅಳತೆ ಅಥವಾ ಕಟ್ಟಡದ ಎತ್ತರದ ಅಳತೆ AB ಅಳತೆಯನ್ನು ಕಂಡುಹಿಡಿಯೋಣ. ಸೊ ಮೊದಲಿಗೆ ನಾವು ತ್ರಿಭುಜ ABD ಯಲ್ಲಿ ಕೋನ B is equal to 90 degree ಅಂತ ಬರೆದುಕೊಳ್ಳೋಣ. ಸೊ ನಾವೀಗ ಈ ಲಘು ಕೋನ 30 ಡಿಗ್ರಿಗೆ ಸಂಬಂಧಿಸಿದಂತೆ ಟ್ಯಾನ್ ಅನುಪಾತವನ್ನು ಬಳಸಿಕೊಳ್ಳಬೇಕು. ಅದರಿಂದ ನಾನಿಲ್ಲಿ ಟ್ಯಾನ್ 30 ಡಿಗ್ರಿ is equal to ಅಭಿಮುಖ ಬಾಹು AB ಅಥವಾ ಕಟ್ಟಡದ ಎತ್ತರ AB ಭಾಗಿಸು ಪಾರ್ಶ್ವಬಾಹು BD ಅಂತ ಬರೆದುಕೊಂಡಿದ್ದೇನೆ. ಟ್ಯಾನ್ 30 ಡಿಗ್ರಿಯ ಬೆಲೆಯು 1 ಭಾಗಿಸು ವರ್ಗಮೂಲ 3 ಆಗಿದೆ. Is equal to AB ಅಳತೆ ನಮಗೆ ತಿಳಿದಿಲ್ಲ, ಅಂದರೆ ಅಭಿಮುಖ ಬಾಹು ಅಥವಾ ಕಟ್ಟಡದ ಎತ್ತರವನ್ನು ನಾವು ಕಂಡುಹಿಡಿಯಬೇಕು. ಹಾಗಾಗಿ AB ಅನ್ನು ಇದ್ದಾಗೆ ಬರೆದುಕೊಳ್ಳೋಣ. Is equal to BD ಅಳತೆಯನ್ನು ನಾವು ಈಗಾಗಲೇ ಕಂಡುಹಿಡಿದಿದ್ದೇವೆ. ಇದರ ಅಳತೆಯು 50 ಭಾಗಿಸು ವರ್ಗಮೂಲ 3 ಮೀಟರ್ ಆಗಿದೆ. ಹಾಗಾಗಿ BDಯ ಸ್ಥಾನದಲ್ಲಿ ನಾನು 50 ಭಾಗಿಸು ವರ್ಗಮೂಲ 3 ಅಂತ ಬರೆದುಕೊಂಡಿದ್ದೇನೆ. ಸೊ ಮುಂದಿನ ಹಂತವನ್ನು ನಾನಿಲ್ಲಿ ಬರೀತಾ ಇದ್ದೇನೆ. AB ಅನ್ನು ಇದ್ದ ಹಾಗೆ ಇಟ್ಟುಕೊಂಡು ಈ 50 ಭಾಗಿಸು ವರ್ಗಮೂಲ 3ನ್ನು ಎಡಭಾಗಕ್ಕೆ ಸ್ಥಳಾಂತರಿಸಿದಾಗ ಇದು 1 ಭಾಗಿಸು ವರ್ಗಮೂಲ 3ಕ್ಕೆ ಗುಣಿಸಲ್ಪಡುತ್ತದೆ. ಹಾಗಾಗಿ ಈ ಎಡಭಾಗವು ಅಥವಾ ಇಲ್ಲಿ ಬಲಭಾಗದಲ್ಲಿ ಇದನ್ನು ಬರೆದುಕೊಂಡಿದ್ದೇನೆ. 1 ಭಾಗಿಸು ವರ್ಗಮೂಲ 3 ಗುಣಿಸು ಛೇದದಲ್ಲಿರುವ 50 ಭಾಗಿಸು ವರ್ಗಮೂಲ 3 ಇದಕ್ಕೆ ಗುಣಿಸಲ್ಪಟ್ಟು ಇದು 50 ಭಾಗಿಸು ವರ್ಗಮೂಲ 3 ಆಗುತ್ತದೆ. ಆದ್ದರಿಂದ ಇಲ್ಲಿ ABಯು 1 ಭಾಗಿಸು ವರ್ಗಮೂಲ 3 ಗುಣಿಸು 50 ಭಾಗಿಸು ವರ್ಗಮೂಲ 3 ಆಗುತ್ತದೆ. ಮುಂದಿನ ಹಂತದಲ್ಲಿ ABಯನ್ನು ಇದ್ದ ಹಾಗೆ ಬರೆದುಕೊಳ್ಳಿ. Is equals to 1 ಗುಣಿಸು 50 ಅಂದರೆ 50 ಆಗುತ್ತದೆ. ಭಾಗಿಸು ವರ್ಗಮೂಲ 3 ಗುಣಿಸು ವರ್ಗಮೂಲ 3 ಅಂದರೆ ವರ್ಗಮೂಲ 9 ಆಗುತ್ತದೆ. ವರ್ಗಮೂಲ 9ರ ಬೆಲೆ 3 ಆಗುವುದರಿಂದ ಛೇದದಲ್ಲಿ ವರ್ಗಮೂಲ 3 ಗುಣಿಸು ವರ್ಗಮೂಲ 3 3 ಆಗುತ್ತದೆ. ಆದ್ದರಿಂದ ಇಲ್ಲಿ AB ಅಂದರೆ ಕಟ್ಟಡದ ಅಳತೆಯು 50 ಭಾಗಿಸು 3 ಅಥವಾ 50ಕ್ಕೆ 3ರಿಂದ ಭಾಗಿಸಿದಾಗ ಬರುವಂಥ ಮಿಶ್ರಭಿನ್ನ ರಾಶಿ 16.3 2 ಆಗುತ್ತದೆ. ಸೊ ಆದ್ದರಿಂದ ಇಲ್ಲಿ ಕಟ್ಟಡದ ಎತ್ತರ ABಯು 50 ಭಾಗಿಸು 3 ಮೀಟರ್ ಅಥವಾ 16.3 2 ಮೀಟರ್ ಆಗುತ್ತದೆ. ಸೊ ನಾವೀಗ 10ನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಪ್ರಶ್ನೆ ಈ ರೀತಿಯಾಗಿದೆ. 80 ಅಡಿ ಅಗಲವುಳ್ಳ ರಸ್ತೆಯ ಎರಡು ಬದಿಗಳಲ್ಲಿ ಒಂದೇ ಎತ್ತರ ಇರುವ ಎರಡು ಕಂಬಗಳು ಅಭಿಮುಖವಾಗಿ ನಿಂತಿವೆ. ರಸ್ತೆಯ ಮೇಲಿನ ಒಂದು ಬಿಂದುವಿನಿಂದ ಕಂಬದ ಮೇಲ್ತುದಿಗಳ ಉನ್ನತ ಕೋನಗಳು ಕ್ರಮವಾಗಿ 60 ಡಿಗ್ರಿ ಮತ್ತು 30 ಡಿಗ್ರಿ ಆಗಿವೆ. ಕಂಬಗಳ ಎತ್ತರಗಳನ್ನು ಮತ್ತು ಕಂಬಗಳಿಂದ ರಸ್ತೆಯ ಮೇಲಿನ ಬಿಂದುಗಳಿಗಿರುವ ದೂರವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಈ ರೀತಿಯ ಒಂದು ಪ್ರಶ್ನೆಯನ್ನು ನಮಗೆ ನೀಡಿದ್ದಾರೆ. ಹಿಂದಿನ ಪ್ರಶ್ನೆಯ ಹಾಗೆ ಇಲ್ಲಿಯೂ ಸಹ ನಮಗೆ ಯಾವುದೇ ಈ ಪ್ರಶ್ನೆಗೆ ಸಂಬಂಧಿಸಿದಂಥ ಯಾವುದೇ ಚಿತ್ರವನ್ನು ನೀಡಿಲ್ಲ. ಹಾಗಾಗಿ ನಾವಿಲ್ಲಿ ಈ ಪ್ರಶ್ನೆಯ ಪ್ರಕಾರ ಒಂದು ಚಿತ್ರವನ್ನು ಬಿಡಿಸಿಕೊಂಡು ಆ ಚಿತ್ರದ ಆಧಾರದ ಮೇಲೆ ಪ್ರಶ್ನೆಗೆ ಉತ್ತರ ಅಂದರೆ ಕಂಬಗಳ ಎತ್ತರಗಳು ಮತ್ತು ಕಂಬಗಳಿಂದ ರಸ್ತೆಯ ಮೇಲಿನ ಬಿಂದುಗಳಿರುವ ದೂರವನ್ನು ಕಂಡುಹಿಡಿಯೋಣ. ಸೊ ನಾವೀಗ ಈ ಪ್ರಶ್ನೆಯ ಪ್ರಕಾರ ಈ ರೀತಿಯ ಒಂದು ಚಿತ್ರವನ್ನು ಹಾಕಿಕೊಳ್ಳಬೇಕು. ಚಿತ್ರದಲ್ಲಿ BDಯು 80 ಅಡಿ ಅಥವಾ 80 ಮೀಟರ್ ಅಗಲವುಳ್ಳ ಒಂದು ರಸ್ತೆಯಾಗಿದೆ. ಹಾಗೆ ಈ ರಸ್ತೆಯ ಎರಡೂ ಬದಿಗಳಲ್ಲಿ ಒಂದೇ ಎತ್ತರ ಇರುವ AB ಮತ್ತು CD ಕಂಬಗಳು ಅಭಿಮುಖವಾಗಿ ನಿಂತಿವೆ, ಅಂದರೆ ಎದುರು ಬದುರುವಾಗಿ ನಿಂತಿವೆ. ಇಲ್ಲಿ AB ಮತ್ತು CD ಕಂಬಗಳ ಎತ್ತರ ಒಂದೇ ಆಗಿದೆ. ಹಾಗಾಗಿ ಇಲ್ಲಿ AB ಸಮ CD ಆಗುತ್ತದೆ. ಹಾಗೆ ಪ್ರಶ್ನೆಯಲ್ಲಿ ನಮಗೆ ರಸ್ತೆಯ ಮೇಲಿರುವ ಒಂದು ಬಿಂದುವಿನಿಂದ ಕಂಬಗಳ ಮೇಲ್ತುದಿಗಳನ್ನು ನೋಡಿದಾಗ ಉಂಟಾಗುವ ಉನ್ನತ ಕೋನಗಳು 60 ಡಿಗ್ರಿ ಮತ್ತು 30 ಡಿಗ್ರಿ ಆಗಿವೆ ಅಂತ ನೀಡಿದ್ದಾರೆ. ಹಾಗಾಗಿ ಪ್ರಶ್ನೆ ಪ್ರಕಾರ ನಾವು ಈ BD ರಸ್ತೆಯ ಮೇಲೆ ಒಂದು ಬಿಂದುವನ್ನು ಗುರುತಿಸಿಕೊಂಡು ಇದನ್ನು O ಅಂತ ಗುರುತಿಸಿಕೊಳ್ಳೋಣ. ಈ ಬಿಂದುವಿನಿಂದ ಈ AB ಕಂಬದ ಮೇಲ್ತುದಿ A ಅನ್ನು ನೋಡಿದಾಗ ಉಂಟಾಗುವ ಉನ್ನತ ಕೋನವನ್ನು ನಮಗೆ 60 ಡಿಗ್ರಿಯಾಗಿ ನೀಡಿರುವುದರಿಂದ ನಾವಿಲ್ಲಿ A ಮತ್ತು O ಅನ್ನು ಸೇರಿಸಿ ಒಂದು ರೇಖೆಯನ್ನು ಎಳೆಯಬೇಕು, ಅಂತ ದೃಷ್ಟಿ ರೇಖೆಯನ್ನು ಎಳೆಯಬೇಕು. ಈ ದೃಷ್ಟಿ ರೇಖೆಯು ಈ ರಸ್ತೆಯ ಮೇಲೆ ಉಂಟು ಮಾಡುವ ಕೋನವನ್ನು ನಮಗೆ 60 ಡಿಗ್ರಿಯಾಗಿ ನೀಡಿರುವುದರಿಂದ ನಾವಿಲ್ಲಿ ಕೋನ AOB ಅನ್ನು 60 ಡಿಗ್ರಿಯಾಗಿ ಬರೆದುಕೊಳ್ಳೋಣ. ಹಾಗೆ ಇದೇ ಬಿಂದುವಿನಿಂದ ಈ CD ಕಂಬದ ಮೇಲ್ತುದಿ C ಅನ್ನು ನೋಡಿದಾಗ ಉಂಟಾಗುವ ಉನ್ನತ ಕೋನವನ್ನು ನಮಗೆ 30 ಡಿಗ್ರಿಯಾಗಿ ನೀಡಿರೋದ್ರಿಂದ ನಾವಿಲ್ಲಿ O ಮತ್ತು C ಅನ್ನು ಸೇರಿಸಿ ಒಂದು ದೃಷ್ಟಿ ರೇಖೆಯನ್ನು ಎಳೆಯಬೇಕು, ಅಂದರೆ OC ಅನ್ನು ಎಳೆದುಕೊಳ್ಳಬೇಕು. ಈ OC ರೇಖೆಯು ಉಂಟು ಮಾಡುವ ಉನ್ನತ ಕೋನವನ್ನು ನಮಗೆ 30 ಡಿಗ್ರಿಯಾಗಿ ನೀಡಿರುವುದರಿಂದ ನಾವಿಲ್ಲಿ ಕೋನ COD is equal to 30 degree ಅಂತ ಬರೆದುಕೊಳ್ಳೋಣ. ಸೊ ನಾವೀಗ ಚಿತ್ರದಲ್ಲಿರುವ ದತ್ತಾಂಶಗಳನ್ನು ಒಂದೊಂದಾಗಿ ಬರೆದುಕೊಳ್ತಾ ಹೋಗೋಣ. ಚಿತ್ರದಲ್ಲಿ AB ಮತ್ತು CDಗಳು ಎರಡು ಸಮ ಎತ್ತರ ಇರುವ ಕಂಬಗಳಾಗಿವೆ. ಆದ್ದರಿಂದ ಇಲ್ಲಿ AB ಅಳತೆ ಮತ್ತು CD ಅಳತೆ ಅಂದರೆ ಇವೆರಡರ ಎತ್ತರ ಒಂದೇ ಆಗಿರೋದ್ರಿಂದ ಇಲ್ಲಿ AB ಸಮ CD ಅಂತ ಬರೆದುಕೊಳ್ಳೋಣ. ಹಾಗೆ ಚಿತ್ರದಲ್ಲಿ BDಯು ರಸ್ತೆಯ ಅಗಲವಾಗಿದೆ. ಈ ರಸ್ತೆಯ ಅಗಲವನ್ನು ನಮಗೆ ಪ್ರಶ್ನೆಯಲ್ಲಿ 80 ಮೀಟರ್ ಆಗಿ ನೀಡಿರುವುದರಿಂದ ನಾವಿಲ್ಲಿ ರಸ್ತೆಯ ಅಗಲ BD is equal to 80 metre ಅಂತ ಬರೆದುಕೊಳ್ಳೋಣ. ಸೊ ಚಿತ್ರದಲ್ಲಿ AB ಕಂಬವು ರಸ್ತೆಗೆ ಲಂಬವಾಗಿ ನಿಂತಿರೋದ್ರಿಂದ ಇಲ್ಲಿ B ಬಿಂದುವಿನಲ್ಲಿ ಲಂಬಕೋನ ಉಂಟಾಗುತ್ತದೆ. ಹಾಗಾಗಿ ಇಲ್ಲಿ ABO ಒಂದು ಲಂಬಕೋನ ತ್ರಿಭುಜವಾಗುತ್ತದೆ. ಹಾಗೆ CD ಕಂಬವು ರಸ್ತೆಗೆ ಲಂಬವಾಗಿ ನಿಂತಿರೋದ್ರಿಂದ ಇಲ್ಲಿ D ಬಿಂದುವಿನಲ್ಲಿ ಲಂಬಕೋನ ಉಂಟಾಗುವುದರಿಂದ ಇಲ್ಲಿ CDO ತ್ರಿಭುಜವು ಒಂದು ಲಂಬಕೋನ ತ್ರಿಭುಜವಾಗುತ್ತದೆ. ನಾವೀಗ ಈ ಎರಡು ಲಂಬಕೋನ ತ್ರಿಭುಜ ಅಂದರೆ ABO ಲಂಬಕೋನ ತ್ರಿಭುಜ ಮತ್ತು CDO ಲಂಬಕೋನ ತ್ರಿಭುಜಗಳನ್ನು ಬಳಸಿಕೊಂಡು ಇವುಗಳಿಗೆ ತ್ರಿಕೋನಮಿತಿ ಅನುಪಾತಗಳನ್ನು ಅನ್ವಯಿಸಿ ಪ್ರಶ್ನೆಯಲ್ಲಿ ಕೇಳಿರುವ ಕಂಬಗಳ ಎತ್ತರ AB ಮತ್ತು CDಗಳ ಅಳತೆಗಳನ್ನು, ಹಾಗೆ ಈ ಕಂಬಗಳಿಂದ ರಸ್ತೆಯ ಮೇಲಿರುವ ಒಂದು ಬಿಂದು Oಗಿರುವ ದೂರ ಅಂದರೆ OB ಮತ್ತು ODಗಳ ಬೆಲೆಗಳನ್ನು ಕಂಡುಹಿಡಿಯೋಣ. ಸೊ ಮೊದಲಿಗೆ ನಾವು ಲಂಬಕೋನ ತ್ರಿಭುಜ ABO ಅನ್ನು ತೆಗೆದುಕೊಳ್ಳೋಣ. ತ್ರಿಭುಜ ABOದಲ್ಲಿ ಕೋನ B is equal to 90 degree ಅಂತ ಬರೆದುಕೊಳ್ಳೋಣ. ಸೊ ನಾವೀಗ ಈ ಲಘುಕೋನ 60 ಡಿಗ್ರಿಗೆ ಸಂಬಂಧಿಸಿದಂತೆ ಈ ಲಂಬಕೋನ ತ್ರಿಭುಜ ABOನ ಬಾಹುಗಳನ್ನು ಹೆಸರಿಸಿಕೊಳ್ಳಬೇಕು. ಈ ಲಘುಕೋನ 60 ಡಿಗ್ರಿಗೆ ಎದುರಿರುವ ಬಾಹು ABಯು ಅಭಿಮುಖ ಬಾಹು ಆಗುತ್ತದೆ. ಹಾಗೆ ABಯು ಕಂಬದ ಎತ್ತರ ಕೂಡ ಹೌದು. ಅದೇ ರೀತಿ OBಯು ಪಾರ್ಶ್ವ ಬಾಹು ಆಗುತ್ತದೆ. AO ವಿಕರ್ಣವಾಗಿದೆ, ಇದರ ಅಳತೆ ನಮಗೆ ಅಗತ್ಯವಿಲ್ಲ. ಸೊ ನಾವೀಗ ಅಪ ಅಥವಾ ಅಭಿಮುಖ ಬಾಹು ಭಾಗಿಸು ಪಾರ್ಶ್ವಬಾಹುವನ್ನು ಅನುಪಾತವಾಗಿ ಹೊಂದಿರುವ ತ್ರಿಕೋನಮಿತಿ ಅನುಪಾತ ಟ್ಯಾನ್ ಅನುಪಾತವನ್ನು ಬಳಸಿಕೊಂಡು ಲಘುಕೋನ 60 ಡಿಗ್ರಿಯ ಸಹಾಯದಿಂದ ಒಂದು ಸಮೀಕರಣವನ್ನು ಮಾಡಿಕೊಳ್ಳೋಣ. ಏಕೆಂದರೆ ನಮಗಿಲ್ಲಿ ಅಭಿಮುಖ ಬಾಹುವಿನ ಅಳತೆನೂ ಗೊತ್ತಿಲ್ಲ, ಪಾರ್ಶ್ವಬಾಹುವಿನ ಅಳತೆನೂ ತಿಳಿದಿಲ್ಲ. ಇವೆರಡನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಹಾಗಾಗಿ ನಾವು ಇಲ್ಲಿ ಒಂದು ಸಮೀಕರಣವನ್ನು ಮಾಡಿಕೊಳ್ಳಬೇಕು. ಆದ್ದರಿಂದ ನಾನಿಲ್ಲಿ ಅಪ ಅಥವಾ ಅಭಿಮುಖ ಬಾಹು ಭಾಗಿಸು ಪಾರ್ಶ್ವಬಾಹುವನ್ನು ಅನುಪಾತವಾಗಿ ಹೊಂದಿರುವ ಟ್ಯಾನ್ ಅನುಪಾತವನ್ನು ಬಳಸಿಕೊಂಡು ಒಂದು ಸಮೀಕರಣವನ್ನು ಮಾಡಿಕೊಳ್ತಾ ಇದ್ದೇನೆ. ಸೊ ಹಾಗಾಗಿ ನಾನಿಲ್ಲಿ ಟ್ಯಾನ್ 60 ಡಿಗ್ರಿ is equal to ಅಭಿಮುಖ ಬಾಹು AB ಭಾಗಿಸು ಪಾರ್ಶ್ವಬಾಹು OB ಅಂತ ಬರೆದುಕೊಂಡಿದ್ದೇನೆ. ಟ್ಯಾನ್ 60 ಡಿಗ್ರಿಯ ಬೆಲೆಯು ವರ್ಗಮೂಲ 3 ಆಗಿರೋದ್ರಿಂದ ಟ್ಯಾನ್ 60 ಡಿಗ್ರಿಯ ಸ್ಥಾನದಲ್ಲಿ ವರ್ಗಮೂಲ 3 ಅಂತ ಬರೆದುಕೊಂಡಿದ್ದೇನೆ. Is equal to AB ಅನ್ನು ಇದ್ದಾಗೆ ಬರೆದುಕೊಂಡಿದ್ದೇನೆ, ಯಾಕಂದರೆ ಕಂಬದ ಎತ್ತರ ಅಥವಾ ಅಭಿಮುಖ ಬಾಹುವಿನ ಅಳತೆ ನಮಗೆ ತಿಳಿದಿಲ್ಲ. ಅದೇ ರೀತಿ OB ಅಂದರೆ ಕಂಬದಿಂದ ನೆಲದ ಮೇಲಿರುವ ಒಂದು ಬಿಂದು ಹೋಗಿರುವ ದೂರ ಅಥವಾ ಪಾರ್ಶ್ವಬಾಹುವಿನ ಅಳತೆಯನ್ನು ನಮಗೆ ತಿಳಿದಿಲ್ಲ, ಹಾಗಾಗಿ OB ಅನ್ನು ಇದ್ದಾಗೆ ಬರೆದುಕೊಂಡಿದ್ದೇನೆ. ಸೊ ಮುಂದಿನ ಹಂತದಲ್ಲಿ ನಾವು OB ಅನ್ನು ಓರೆ ಗುಣಾಕಾರ ಮಾಡಿ ಎಡಭಾಗಕ್ಕೆ ತಂದಾಗ ಈ OBಯು ವರ್ಗಮೂಲ 3ಕ್ಕೆ ಗುಣಿಸಲ್ಪಟ್ಟು ಇದು OB ವರ್ಗಮೂಲ 3 ಆಗುತ್ತದೆ. ಹಾಗೆ ಈ AB ಅನ್ನು ಇದ್ದಾಗೆ ಬರೆದುಕೊಂಡಾಗ ಈ ಸಮೀಕರಣವು AB is equal to OB ಗುಣಿಸು ವರ್ಗಮೂಲ 3 ಆಗುತ್ತದೆ. ನಾವೀಗ ಈ ಸಮೀಕರಣವನ್ನು ಸಮೀಕರಣ ಒಂದಾಗಿ ತೆಗೆದುಕೊಳ್ಳೋಣ. ಸೊ ನಾವೀಗ ಚಿತ್ರದಲ್ಲಿರುವ ಮತ್ತೊಂದು ಲಂಬಕೋನ ತ್ರಿಭುಜ CDO ಲಂಬಕೋನ ತ್ರಿಭುಜವನ್ನು ತೆಗೆದುಕೊಂಡು ಈ ಲಂಬಕೋನ ತ್ರಿಭುಜಕ್ಕೆ ತ್ರಿಕೋನಮಿತಿ ಅನುಪಾತವನ್ನು ಬಳಸಿಕೊಂಡು ಈ ರೀತಿ ಮತ್ತೊಂದು ಸಮೀಕರಣವನ್ನು ಮಾಡಿಕೊಳ್ಳಬೇಕು. ಅದಕ್ಕೋಸ್ಕರ ಮೊದಲಿಗೆ ನಾವು ಲಘುಕೋನ 30 ಡಿಗ್ರಿಗೆ ಸಂಬಂಧಿಸಿದಂತೆ ಈ ಲಂಬಕೋನ ತ್ರಿಭುಜದ ಬಾಹುಗಳನ್ನು ಹೆಸರಿಸಿಕೊಳ್ಳೋಣ. ಈ ಲಘುಕೋನ 30 ಡಿಗ್ರಿಗೆ ಎದುರಿರುವ ಬಾಹು CD, ಇದು ಅಭಿಮುಖ ಬಾಹು ಆಗುತ್ತದೆ. ಇಲ್ಲಿ CD ಕಂಬದ ಎತ್ತರ ಕೂಡ ಆಗಿದೆ. ಅದೇ ರೀತಿ ODಯು ಪಾರ್ಶ್ವ ಬಾಹು ಆಗುತ್ತದೆ. ಹೀಗೆ ನಾವು ಈ ಲಂಬಕೋನ ತ್ರಿಭುಜ CDOನ ಬಾಹುಗಳನ್ನು ಹೆಸರಿಸಿಕೊಂಡ ನಂತರ ನಾವೀಗ ಅ ಪ ಅಥವಾ ಅಭಿಮುಖ ಬಾಹು ಭಾಗಿಸು ಪಾರ್ಶ್ವಬಾಹುವನ್ನು ಅನುಪಾತವಾಗಿ ಹೊಂದಿರುವ ಟ್ಯಾನ್ ಅನುಪಾತವನ್ನು ಬಳಸಿಕೊಂಡು ಒಂದು ಸಮೀಕರಣವನ್ನು ಮಾಡಿಕೊಳ್ಳೋಣ. ಆದ್ದರಿಂದ ನಾನಿಲ್ಲಿ ಟ್ಯಾನ್ 30 ಡಿಗ್ರಿ is equal to ಅಭಿಮುಖ ಬಾಹು CD ಭಾಗಿಸು ಪಾರ್ಶ್ವಬಾಹು OD ಅಂತ ಬರೆದುಕೊಂಡಿದ್ದೇನೆ. ಟ್ಯಾನ್ 30 ಡಿಗ್ರಿಯ ಬೆಲೆಯು 1 ಭಾಗಿಸು ವರ್ಗಮೂಲ 3 ಆಗಿರುವುದರಿಂದ ನಾನಿಲ್ಲಿ 1 ಭಾಗಿಸು ವರ್ಗಮೂಲ 3 ಅಂತ ಬರೆದುಕೊಂಡಿದ್ದೇನೆ. Is equal to CD ಅಂದರೆ ಅಭಿಮುಖ ಬಾಹುವಿನ ಅಳತೆ ನಮಗೆ ತಿಳಿದಿಲ್ಲ, ಹಾಗಾಗಿ ಇದನ್ನು ಇದ್ದಾಗೆ ಬರೆದುಕೊಳ್ಳೋಣ. ಹಾಗೆ ಛೇದದಲ್ಲಿರುವ ODಯನ್ನು ನಾವು 80 ಮೈನಸ್ OB ಅಂತ ಬರೆದುಕೊಳ್ಳೋಣ. ಏಕೆಂದರೆ ಚಿತ್ರದಲ್ಲಿ BDಯಲ್ಲಿ ನಾವು OBಯನ್ನು ಕಳೆದಾಗ ನಮಗೆ OD ಸಿಗುತ್ತದೆ. ಅಂದರೆ OD is equal to BD minus OB ಆಗಿದೆ. BDಯ ಬೆಲೆ ಅಂದರೆ ರಸ್ತೆಯ ಅಗಲವನ್ನು ನಮಗೆ 80 ಮೀಟರ್ ಅಂತ ಕೊಟ್ಟಿರುವುದರಿಂದ BDಯ ಸ್ಥಾನದಲ್ಲಿ 80 ಹಾಕಿದಾಗ ODಯು 80 ಮೈನಸ್ OB ಆಗುತ್ತದೆ. ನಾವೀಗ ಈ ODಯ ಸ್ಥಾನದಲ್ಲಿ ODಗೆ ಸಮನಾಗಿರುವ 80 ಮೈನಸ್ OBಯನ್ನು ಬರೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ಈ ಸಮೀಕರಣದ ಬಲಭಾಗದ ಛೇದದಲ್ಲಿರುವ 80 ಮೈನಸ್ OBಯನ್ನು ಎಡಭಾಗಕ್ಕೆ ಸ್ಥಳಾಂತರಿಸಿದಾಗ ಇದು ಎಡಭಾಗದ ಅಂಶದ 1ಕ್ಕೆ ಗುಣಿಸಲ್ಪಟ್ಟು 1 ಗುಣಿಸು 80 ಮೈನಸ್ OB ಆಗುತ್ತದೆ. 1 ಗುಣಿಸು 80 ಮೈನಸ್ OB ಅಂದರೆ 80 ಮೈನಸ್ OB ಆಗುತ್ತದೆ. ಭಾಗಿಸು ಛೇದದಲ್ಲಿರುವ ವರ್ಗಮೂಲ 3 ಇದ್ದಾಗೆ ಬರೆದುಕೊಳ್ಳೋಣ. Is equal to ಬಲಭಾಗದಲ್ಲಿ CD ಮಾತ್ರ ಉಳಿಯುತ್ತದೆ. ಮುಂದಿನ ಹಂತವನ್ನು ನಾನಿಲ್ಲಿ ಬರೀತಾ ಇದ್ದೇನೆ. ಈ ಸಮೀಕರಣದ ಎಡಭಾಗವನ್ನು ಇದ್ದಾಗೆ ಬರೆದುಕೊಳ್ಳೋಣ. ಇಲ್ಲಿ ಬಲಭಾಗ CDಯು ABಗೆ ಸಮನಾಗಿದೆ ಎಂಬುದನ್ನು ನಾವು ಈಗಾಗಲೇ ದತ್ತದಲ್ಲಿ ಬರೆದುಕೊಂಡಿದ್ದೇವೆ. ಹಾಗಾಗಿ ಈ ಬಲಭಾಗ ಈ ಸಮೀಕರಣದ ಬಲಭಾಗದಲ್ಲಿರುವ CDಯ ಸ್ಥಾನದಲ್ಲಿ CDಗೆ ಸಮನಾಗಿರುವ ABಯನ್ನು ಇಲ್ಲಿ ಬರೆದುಕೊಂಡಾಗ ಈ ಸಮೀಕರಣವು 80 ಮೈನಸ್ OB ಭಾಗಿಸು ವರ್ಗಮೂಲ 3 is equal to AB ಆಗುತ್ತದೆ. ಸೊ ಮುಂದಿನ ಹಂತದಲ್ಲಿ ಈ ಸಮೀಕರಣದ ಎಡಭಾಗವನ್ನು ಇದ್ದಾಗೆ ಬರೆದುಕೊಳ್ಳೋಣ.
ಆದರೆ ಸಮೀಕರಣ 1ರಲ್ಲಿ ಈ ಸಮೀಕರಣದ ಬಲಭಾಗದಲ್ಲಿರುವ ಎ ಬಿಯು OB ವರ್ಗಮೂಲ 3ಕ್ಕೆ ಸಮನಾಗಿದೆ ಅಂತ ನೀಡಿರುವುದರಿಂದ ನಾವು ಈ ಸಮೀಕರಣದ ಬಲಭಾಗದಲ್ಲಿರುವ ಎ ಬಿಯ ಸ್ಥಾನದಲ್ಲಿ ಎ ಬಿಗೆ ಸಮನಾಗಿರುವ OB ವರ್ಗಮೂಲ 3ನ್ನು ಬರೆದುಕೊಂಡಾಗ ಈ ಸಮೀಕರಣವು 80 ಮೈನಸ್ OB ಭಾಗಿಸು ವರ್ಗಮೂಲ 3 is equal to OB into ವರ್ಗಮೂಲ 3 ಆಗುತ್ತದೆ. ಸೊ ಮುಂದಿನ ಹಂತದಲ್ಲಿ ಸಮೀಕರಣದ ಛೇದದಲ್ಲಿರುವ ವರ್ಗಮೂಲ 3ನ್ನು ಬಲಭಾಗಕ್ಕೆ ಸ್ಥಳಾಂತರಿಸಿದಾಗ ಈ ವರ್ಗಮೂಲ 3 ಬಲಭಾಗದಲ್ಲಿರುವ ವರ್ಗಮೂಲ 3ಕ್ಕೆ ಗುಣಿಸಲ್ಪಟ್ಟು ವರ್ಗಮೂಲ 3 ಗುಣಿಸು ವರ್ಗಮೂಲ 3 ವರ್ಗಮೂಲ 9 ಆಗುತ್ತದೆ. ವರ್ಗಮೂಲ 9ರ ಬೆಲೆಯು 3 ಆಗುವುದರಿಂದ ನಾವಿಲ್ಲಿ ವರ್ಗಮೂಲ 3 ಗುಣಿಸು ವರ್ಗಮೂಲ 3 3 ಅಂತ ಬರೆದುಕೊಂಡಾಗ ಇದರ ಬಲಭಾಗವು 3 ಗುಣಿಸು OB ಆಗುತ್ತದೆ. ಮುಂದಿನ ಹಂತದಲ್ಲಿ ಈ ಸಮೀಕರಣದ ಎಡಭಾಗದಲ್ಲಿರುವ ಮೈನಸ್ OBಯನ್ನು ಬಲಭಾಗಕ್ಕೆ ಸ್ಥಳಾಂತರಿಸಿದಾಗ ಮೈನಸ್ OB plus 1 OB ಆಗುತ್ತದೆ. ಸಮೀಕರಣದ ಬಲಭಾಗದಲ್ಲಿರುವ 3 OB plus 1 OBಯನ್ನು ಕೂಡಿಸಿಕೊಂಡಾಗ ಇದು 4 OB ಆಗುತ್ತದೆ. ಸೊ ಮುಂದಿನ ಹಂತದಲ್ಲಿ ಈ ಸಮೀಕರಣದ ಬಲಭಾಗದಲ್ಲಿರುವ 4ಅನ್ನು ಎಡಭಾಗಕ್ಕೆ ಸ್ಥಳಾಂತರಿಸಿದಾಗ 4 ಗುಣಿಸು OB ಎಡಭಾಗಕ್ಕೆ ಬಂದಾಗ ಭಾಗಿಸು 4 ಆಗುತ್ತದೆ. ಹಾಗಾಗಿ ಎಡಭಾಗವು 80 ಭಾಗಿಸು 4 ಆಗುತ್ತದೆ. ನಾವೀಗ 80ಕ್ಕೆ 4ರಿಂದ ಭಾಗಿಸಿಕೊಳ್ಳೋಣ. 4 ಅಂದರೆ 4, 4 2 8 ಆಗುತ್ತದೆ. ಈ 0 ಇದ್ದ ಹಾಗೆ ಬರೆದುಕೊಂಡಾಗ ಇಲ್ಲಿ OBಯ ಬೆಲೆ ಅಂದರೆ ಕಂಬ ABಯಿಂದ ನೆಲದ ಮೇಲಿರುವ ಬಿಂದು Oನಿಂದ ಇರುವ ದೂರ OBಯ ಬೆಲೆಯು 20 ಆಗುತ್ತದೆ. ಸೊ ಹೀಗೆ ನಾವು ಕಂಬ ABಯಿಂದ ನೆಲದ ಮೇಲಿರುವ ಬಿಂದು Oಗಿರುವ ದೂರವನ್ನು ಕಂಡುಹಿಡಿದ ನಂತರ ನಾವೀಗ ಕಂಬ CDಯಿಂದ ನೆಲದ ಮೇಲಿರುವ ಬಿಂದು Oಗಿರುವ ದೂರ ODಯ ಬೆಲೆಯನ್ನು ಕಂಡುಹಿಡಿಯೋಣ. ಚಿತ್ರದಲ್ಲಿ ODಯು BDಯಲ್ಲಿ OBಯನ್ನು ಕಳೆದಾಗ ಸಿಗುತ್ತದೆ. ಹಾಗಾಗಿ ನಾವಿಲ್ಲಿ OD is equals to BD minus OB ಅಂತ ಬರೆದುಕೊಂಡಿದ್ದೇನೆ. ಸೊ ಇಲ್ಲಿ BDಯ ಬೆಲೆಯು ಅಂದರೆ ರಸ್ತೆಯ ಅಗಲವು 80 ಮೀಟರ್ ಅಂತ ನೀಡಿರೋದ್ರಿಂದ BDಯ ಸ್ಥಾನದಲ್ಲಿ 80ನ್ನು ಬರೆದುಕೊಳ್ಳೋಣ. ಮೈನಸ್ OBಯ ಬೆಲೆ ಅಂದರೆ O ಬಿಂದುವಿನಿಂದ ಕಂಬ ABಗಿರುವಂಥ ದೂರವನ್ನು ನಾವು ಈಗಾಗಲೇ ಕಂಡುಹಿಡಿದಿದ್ದೇವೆ. ಇದರ ಬೆಲೆ 20 ಬಂದಿರೋದ್ರಿಂದ ನಾವು OBಯ ಸ್ಥಾನದಲ್ಲಿ 20ನ್ನು ಹಾಕಿಕೊಂಡಾಗ ಇಲ್ಲಿ ODಯ ಬೆಲೆಯು 80 ಮೈನಸ್ 20 ಅಂದರೆ 60 ಆಗುತ್ತದೆ. ಸೊ ಹೀಗೆ ನಾವು AB ಕಂಬ ಮತ್ತು CD ಕಂಬದಿಂದ ನೆಲದ ಮೇಲಿರುವ ಒಂದು ಬಿಂದು Oಗಿರುವ ದೂರ OB ಅಳತೆ, ಅದೇ ರೀತಿ ODಯ ಅಳತೆಯನ್ನು ಕಂಡುಹಿಡಿದಿದ್ದೇವೆ. ಸೊ ಇದಾದ ನಂತರ ನಾವೀಗ AB ಮತ್ತು CD ಕಂಬಗಳ ಎತ್ತರಗಳನ್ನು ಕಂಡುಹಿಡಿಯೋಣ. ಸೊ ಅದಕ್ಕೋಸ್ಕರ ನಾವೀಗ ಸಮೀಕರಣ 1ರ ಸಹಾಯವನ್ನು ತೆಗೆದುಕೊಳ್ಳೋಣ. ಸಮೀಕರಣ 1ರಲ್ಲಿ ನಮಗೆ AB is equal to ಅಂದರೆ ಕಂಬದ ಎತ್ತರ AB is equal to OB into ವರ್ಗಮೂಲ 3 ಅಂತ ನೀಡಿದ್ರು. ಹಾಗಾಗಿ ನಾವೀಗ ಸಮೀಕರಣ 1ನ್ನು ಇಲ್ಲಿ ಬರೆದುಕೊಳ್ಳೋಣ. ಆದ್ದರಿಂದ ನಾನಿಲ್ಲಿ ಸಮೀಕರಣ 1ರಿಂದ ಅಂತ ಬರೆದುಕೊಂಡು ಸಮೀಕರಣ 1ನ್ನು ಇಲ್ಲಿ ಬರೆದುಕೊಂಡಿದ್ದೇನೆ. ಅಂದರೆ AB is equal to OB ವರ್ಗಮೂಲ 3 ಅಂತ ಬರೆದುಕೊಂಡಿದ್ದೇನೆ. ಸೊ ಮುಂದಿನ ಹಂತದಲ್ಲಿ ABಯನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. Is equal to OBಯ ಬೆಲೆ ಅಂದರೆ AB ಕಂಬದಿಂದ ನೆಲದ ಮೇಲಿರುವ ಬಿಂದು Oಗಿರುವ ದೂರ OB ಅಳತೆಯನ್ನು ನೀವು ಈಗಾಗಲೇ ಕಂಡುಹಿಡಿದಿದ್ದೇವೆ. ಇದರ ಬೆಲೆ 20 ಬಂದಿರುವುದರಿಂದ OBಯ ಸ್ಥಾನದಲ್ಲಿ ನಾನು 20ನ್ನು ಆದೇಶಿಸಿದಾಗ ಇದು 20 ಗುಣಿಸು ವರ್ಗಮೂಲ 3 ಆಗುತ್ತದೆ. ಹಾಗೆ AB ಕಂಬದ ಎತ್ತರ ಅದೇ ರೀತಿ CD ಕಂಬದ ಎತ್ತರಗಳು ಸಮನಾಗಿರುವುದರಿಂದ ಇಲ್ಲಿ AB ಅಳತೆ ಎಷ್ಟಿದೆಯೋ ಅಷ್ಟೇ CD ಅಳತೆಯೂ ಇರುತ್ತದೆ. ಹಾಗಾಗಿ AB is equal to 20 ವರ್ಗಮೂಲ 3 ಆಗಿದ್ದರೆ, ಅಂದರೆ AB ಕಂಬದ ಅಳತೆ 20 ವರ್ಗಮೂಲ 3 ಆಗಿದ್ದರೆ CD ಕಂಬದ ಅಳತೆಯು 20 ವರ್ಗಮೂಲ 3 ಆಗುತ್ತದೆ. ಸೊ ಆದ್ದರಿಂದ ನಾನಿಲ್ಲಿ AB is equal to 20 ವರ್ಗಮೂಲ 3 is equal to CD ಅಂತ ಬರೆದುಕೊಂಡಿದ್ದೇನೆ. ಸೊ ಹೀಗೆ ಪ್ರಶ್ನೆಯಲ್ಲಿ ಕೇಳಿರುವ ರಸ್ತೆ BDಯ ಎರಡೂ ಬದಿಗಳಲ್ಲಿ ಸಮ ಎತ್ತರವುಳ್ಳ ಎರಡು ಕಂಬಗಳ ಎತ್ತರವು ಇಲ್ಲಿ 20 ವರ್ಗಮೂಲ 3 ಆಗುತ್ತದೆ. ಸೊ ಆದ್ದರಿಂದ ಪ್ರಶ್ನೆಯಲ್ಲಿ ಕೇಳಿರುವ ಒಂದೇ ಎತ್ತರ ಇರುವ ಎರಡು ಕಂಬಗಳ ಎತ್ತರವು ಇಲ್ಲಿ 20 ವರ್ಗಮೂಲ 3 ಮೀಟರ್ ಆಗಿದ್ದರೆ ಉನ್ನತ ಕೋನ ಏರ್ಪಡುವ ಒಂದು ಬಿಂದುವಿನಿಂದ ಈ ಕಂಬಗಳಿಗಿರುವ ದೂರವು 20 ಮೀಟರ್ ಮತ್ತು 60 ಮೀಟರ್ ಆಗಿವೆ. ಸೊ ನಾವೀಗ 11ನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಕಾಲುವೆಯ ಒಂದು ದಡದ ಮೇಲೆ ದೂರದರ್ಶನದ ಗೋಪುರವೊಂದು ನೇರವಾಗಿ ನಿಂತಿದೆ. ಗೋಪುರಕ್ಕೆ ಅಭಿಮುಖವಾದ ಮತ್ತೊಂದು ದಡದ ಮೇಲಿನ ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು 60 ಡಿಗ್ರಿ ಆಗಿದೆ. ಇದೇ ಬಿಂದುವಿನಿಂದ ಗೋಪುರದ ಪಾದವನ್ನು ಸೇರಿಸುವಂತೆ ಎಳೆದ ಸರಳ ರೇಖೆಯ ಮೇಲಿನ 20 ಮೀಟರ್ ದೂರದ ಮತ್ತೊಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು 30 ಡಿಗ್ರಿಯಾಗಿದೆ. ಹಾಗಾದರೆ ಗೋಪುರದ ಎತ್ತರವನ್ನು ಮತ್ತು ಕಾಲುವೆಯ ಅಗಲವನ್ನು ಕಂಡುಹಿಡಿಯಿರಿ ಅಂತ ನಮಗೆ ಪ್ರಶ್ನೆಯಲ್ಲಿ ಕೇಳಿ ಈ ಪ್ರಶ್ನೆಗೆ ತಕ್ಕಂತೆ ಈ ಚಿತ್ರವನ್ನು ನಮಗೆ ನೀಡಿದ್ದಾರೆ. ಪ್ರಶ್ನೆ ಪ್ರಕಾರ ನೀಡಿರುವ ಈ ಚಿತ್ರದಲ್ಲಿ AB ಗೋಪುರದ ಎತ್ತರವಾದರೆ BC ಕಾಲುವೆಯ ಅಗಲವಾಗಿದೆ. ಪ್ರಶ್ನೆಯಲ್ಲಿ ನಮಗೆ ಈ ಗೋಪುರದ ಎತ್ತರ AB, ಅದೇ ರೀತಿ ಕಾಲುವೆಯ ಅಗಲ BC ಅಳತೆಗಳನ್ನು ಕಂಡುಹಿಡಲಿಕ್ಕೆ ಹೇಳಿದ್ದಾರೆ. ಹಾಗೆ ಈ ಗೋಪುರದ ಮೇಲ್ತುದಿ A ಆಗಿದ್ದರೆ ಪಾದ B ಆಗಿದೆ. ಈ ಗೋಪುರಕ್ಕೆ ಅಭಿಮುಖವಾಗಿರುವ BC ಕಾಲುವೆಯ ಮತ್ತೊಂದು ದಡದ ಮೇಲಿನ ಬಿಂದು C ಬಿಂದುವಿನಿಂದ ಈ ಗೋಪುರದ ಮೇಲ್ತುದಿ A ಅನ್ನು ನೋಡಿದಾಗ ಉಂಟಾಗುವ ಉನ್ನತ ಕೋನವನ್ನು ನಮಗೆ 60 ಡಿಗ್ರಿಯಾಗಿ ನೀಡಿದ್ದಾರೆ. ಈ C ಬಿಂದುವಿನಿಂದ ಸುಮಾರು 20 ಮೀಟರ್ ದೂರದಲ್ಲಿರುವ ಒಂದು ಬಿಂದು D ಆಗಿದೆ. ಈ ಬಿಂದುವಿನಿಂದ ಗೋಪುರದ ಮೇಲ್ತುದಿ A ಅನ್ನು ನೋಡಿದಾಗ ಉಂಟಾಗುವ ಉನ್ನತ ಕೋನವನ್ನು ನಮಗೆ 30 ಡಿಗ್ರಿಯಾಗಿ ನೀಡಿದ್ದಾರೆ. ಹೀಗೆ ಈ ಚಿತ್ರದ ಬಗ್ಗೆ ತಿಳಿದುಕೊಂಡ ನಂತರ ನಾವೀಗ ಈ ಚಿತ್ರದಲ್ಲಿರುವ ದತ್ತಾಂಶಗಳನ್ನು ಒಂದೊಂದಾಗಿ ಬರೆದುಕೊಳ್ಳೋಣ. ಚಿತ್ರದಲ್ಲಿ ABಯು ಗೋಪುರದ ಎತ್ತರವಾಗಿದೆ. ಈ ಗೋಪುರದ ಎತ್ತರ AB ಅಳತೆಯನ್ನು ಕಂಡುಹಿಡಿಯಬೇಕು. ಹಾಗಾಗಿ ನಾವಿಲ್ಲಿ ಗೋಪುರದ ಎತ್ತರ AB is equal to question mark ಎಂದು ಬರೆದುಕೊಳ್ಳೋಣ. ಹಾಗೆ BCಯು ಕಾಲುವೆ ಅಗಲವಾಗಿದೆ. ಈ BC ಅಳತೆ ಅಂದರೆ ಕಾಲುವೆ ಅಗಲವನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಹಾಗಾಗಿ ಕಾಲುವೆ ಅಗಲ BC is equal to question mark ಎಂದು ಬರೆದುಕೊಳ್ಳೋಣ. ಅದೇ ರೀತಿ CD ಅಳತೆಯನ್ನು ನಮಗೆ 20 ಮೀಟರ್ ಆಗಿ ನೀಡಿರೋದ್ರಿಂದ ನಾವಿಲ್ಲಿ CD is equal to 20 metre ಅಂತ ಬರೆದುಕೊಳ್ಳೋಣ. ಸೊ ಈ ಚಿತ್ರವನ್ನು ನೀವು ಗಮನಿಸಿದಾಗ ಇಲ್ಲಿ AB ಗೋಪುರವು ನೆಲಕ್ಕೆ ಲಂಬವಾಗಿ ನಿಂತಿರೋದ್ರಿಂದ ಇಲ್ಲಿ B ಬಿಂದುವಿನಲ್ಲಿ ಲಂಬಕೋನ ಉಂಟಾಗಿದೆ. ಹಾಗಾಗಿ ನಾವಿಲ್ಲಿ ಎರಡು ಲಂಬಕೋನ ತ್ರಿಭುಜಗಳನ್ನು ಗುರುತಿಸಬಹುದು. ಅದ್ಯಾವುದಾದಂದರೆ ABD ಲಂಬಕೋನ ತ್ರಿಭುಜ ಹಾಗೆ ABC ಲಂಬಕೋನ ತ್ರಿಭುಜ. ನಾವೀಗ ಈ ABD ಮತ್ತು ABC ಲಂಬಕೋನ ತ್ರಿಭುಜಗಳಿಗೆ ತ್ರಿಕೋನಮಿತಿ ಅನುಪಾತಗಳನ್ನು ಅನ್ವಯಿಸಿಕೊಂಡು ಅದರ ಸಹಾಯದಿಂದ ಈ ಗೋಪುರದ ಎತ್ತರ AB ಮತ್ತು ಕಾಲುವೆ ಅಗಲ BC ಅಳತೆಗಳನ್ನು ಕಂಡುಹಿಡಿಯೋಣ. ಸೊ ಮೊದಲಿಗೆ ನಾವು ಲಂಬಕೋನ ತ್ರಿಭುಜ ABD ಅನ್ನು ತೆಗೆದುಕೊಳ್ಳೋಣ. ಈ ಲಂಬಕೋನ ತ್ರಿಭುಜ ABD ಯಲ್ಲಿ B ಕೋನದಲ್ಲಿ ಲಂಬಕೋನ ಉಂಟಾಗಿರೋದ್ರಿಂದ ನಾವಿಲ್ಲಿ ತ್ರಿಭುಜ ABD ಯಲ್ಲಿ ಕೋನ B is equal to 90 degree ಅಂತ ಬರೆದುಕೊಳ್ಳೋಣ. ಸೊ ನಾವೀಗ ಈ ಲಂಬಕೋನ ತ್ರಿಭುಜ ABD ಯಲ್ಲಿ ಲಘುಕೋನ 30 ಡಿಗ್ರಿಗೆ ಸಂಬಂಧಿಸಿದಂತೆ ಬಾಹುಗಳನ್ನು ಹೆಸರಿಸಿಕೊಳ್ಳೋಣ. ಈ ಲಘುಕೋನ 30 ಡಿಗ್ರಿಗೆ ಅಭಿಮುಖವಾಗಿರುವ ಅಥವಾ ಎದುರಿರುವ ಬಾಹು AB ಗೋಪುರದ ಎತ್ತರವೂ ಸಹ ಆಗಿದೆ. ಇದನ್ನು ಅಭಿಮುಖ ಬಾಹು ಅಂತ ಬರೆದುಕೊಳ್ಳೋಣ. ಹಾಗೆ DBಯು ಪಾರ್ಶ್ವ ಬಾಹು ಆಗಿದೆ. ನಾವೀಗ ಅಪ ಅಥವಾ ಅಭಿಮುಖ ಬಾಹು ಭಾಗಿಸು ಪಾರ್ಶ್ವಬಾಹುವನ್ನು ಅನುಪಾತವಾಗಿ ಹೊಂದಿರುವ ಟ್ಯಾನ್ ಅನುಪಾತವನ್ನು ಬಳಸಿಕೊಂಡು ಒಂದು ಸಮೀಕರಣವನ್ನು ಮಾಡಿಕೊಳ್ಳೋಣ. ಏಕೆಂದರೆ ಈ ತ್ರಿಭುಜದ ಅಭಿಮುಖ ಬಾಹು AB, ಈ ಬಾಹುವಿನ ಅಳತೆಯನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಪಾರ್ಶ್ವಬಾಹು BD ಆಗಿದೆ. ಈ BD ಅಳತೆ ಸಿಕ್ಕಿದರೆ ನಾವು ಈ BDಯ ಅಳತೆಯಲ್ಲಿ CDಯ ಅಳತೆಯನ್ನು ನಮಗೆ ನೀಡಿದ್ದಾರೆ. ಈ ಅಳತೆಯನ್ನು ಕಳೆದು ಕಾಲುವೆ ಅಗಲ BC ಅಳತೆಯನ್ನು ಕಂಡುಹಿಡಿಯಬಹುದು. ಹಾಗಾಗಿ ನಾವು ಮೊದಲಿಗೆ ತ್ರಿಭುಜ ABDಗೆ ತ್ರಿಕೋನಮಿತಿ ಅನುಪಾತವನ್ನು ಬಳಸಿಕೊಂಡು ಒಂದು ಸಮೀಕರಣವನ್ನು ಮಾಡಿಕೊಳ್ಳೋಣ. ಹಾಗಾಗಿ ನಾನಿಲ್ಲಿ tan 30 degree is equal to ಅಭಿಮುಖ ಬಾಹು AB ಭಾಗಿಸು ಪಾರ್ಶ್ವಬಾಹು BD ಅಂತ ಬರೆದುಕೊಂಡಿದ್ದೇನೆ. ಟ್ಯಾನ್ 30 ಡಿಗ್ರಿಯ ಬೆಲೆಯು 1 ಭಾಗಿಸು ವರ್ಗಮೂಲ 3 ಆಗಿರೋದ್ರಿಂದ ನಾನು ಎಡಭಾಗದಲ್ಲಿ ಟ್ಯಾನ್ 30 ಡಿಗ್ರಿಯ ಸ್ಥಾನದಲ್ಲಿ 1 ಭಾಗಿಸು ವರ್ಗಮೂಲ 3 ಅಂತ ಬರೆದುಕೊಂಡಿದ್ದೇನೆ. AB ಅಳತೆ ಅಂದರೆ ಗೋಪುರದ ಎತ್ತರ ನಮಗೆ ತಿಳಿದಿಲ್ಲ, ಹಾಗಾಗಿ AB ಅನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. ಛೇದದಲ್ಲಿರುವ BDಯ ಸ್ಥಾನದಲ್ಲಿ ನಾವು BDಗೆ ಸಮನಾಗಿರುವ CD plus BC ಅನ್ನು ಬರೆದುಕೊಳ್ಳೋಣ. ಏಕೆಂದರೆ BDಯು CD ಮತ್ತು BC ಕೂಡಿಸಿದಾಗ ಸಿಗುತ್ತದೆ. ಆದ್ದರಿಂದ ನಾನಿಲ್ಲಿ BD is equal to CD plus BC ಅಂತ ಬರೆದುಕೊಂಡಿದ್ದೇನೆ. CD ಅಳತೆಯನ್ನು ನಮ್ಗೆ ಕೊಟ್ಟಿದ್ದಾರೆ, 20 ಮೀಟರ್ ಅಂತ ಹೇಳಿದ್ದಾರೆ. ಹಾಗಾಗಿ CDಯ ಸ್ಥಾನದಲ್ಲಿ 20 ಅಂತ ಬರೆದುಕೊಂಡಾಗ BD 20 plus BC ಆಗುತ್ತದೆ. ಆದ್ದರಿಂದ ನಾವಿಲ್ಲಿ BDಯ ಸ್ಥಾನದಲ್ಲಿ BDಗೆ ಸಮನಾಗಿರುವ 20 ಪ್ಲಸ್ BC ಅಂತ ಬರೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ಈ ಸಮೀಕರಣದ ಬಲಭಾಗದ ಛೇದದಲ್ಲಿರುವ 20 ಭಾಗಿಸು BCಯನ್ನು ಎಡಭಾಗಕ್ಕೆ ಸ್ಥಳಾಂತರಿಸಿದಾಗ, ಅಂದರೆ ಓರೆ ಗುಣಾಕಾರ ಮಾಡಿದಾಗ ಇದು 1ಕ್ಕೆ ಗುಣಿಸಲ್ಪಟ್ಟು 1 ಗುಣಿಸು 20 ಪ್ಲಸ್ BC ಆಗುತ್ತದೆ. 1 ಗುಣಿಸು 20 ಪ್ಲಸ್ BC ಅಂದರೆ 20 ಪ್ಲಸ್ BC ಆಗುತ್ತದೆ. ಭಾಗಿಸು ಛೇದದಲ್ಲಿರುವ ವರ್ಗಮೂಲ 3 ಇದ್ದ ಹಾಗೆ ಬರೆದುಕೊಳ್ಳೋಣ. Is equal to AB ಅನ್ನು ಇದ್ದ ಹಾಗೆ ಬರೆದುಕೊಂಡಾಗ ಈ ಸಮೀಕರಣವು 20 ಪ್ಲಸ್ BC ಭಾಗಿಸು ವರ್ಗಮೂಲ 3 is equal to AB ಆಗುತ್ತದೆ. ಈ ಸಮೀಕರಣವನ್ನು ನಾವೀಗ ಸಮೀಕರಣ ಒಂದಾಗಿ ತೆಗೆದುಕೊಳ್ಳೋಣ. ಸೊ ಇದೇ ರೀತಿ ನಾವೀಗ ಮತ್ತೊಂದು ಲಂಬಕೋನ ತ್ರಿಭುಜ ABC ಅನ್ನು ತೆಗೆದುಕೊಂಡು ಇದಕ್ಕೆ ತ್ರಿಕೋನಮಿತಿ ಅನುಪಾತಗಳನ್ನು ಅನ್ವಯಿಸಿಕೊಂಡು ಮತ್ತೊಂದು ಸಮೀಕರಣವನ್ನು ಮಾಡಿಕೊಳ್ಳೋಣ. ಲಂಬಕೋನ ತ್ರಿಭುಜ ABCಯಲ್ಲಿ ಕೋನ ಬಿದಲ್ಲಿ ಲಂಬಕೋನ ಉಂಟಾಗಿರೋದ್ರಿಂದ ನಾವಿಲ್ಲಿ ತ್ರಿಭುಜ ABCಯಲ್ಲಿ ಕೋನ B is equal to 90 degree ಅಂತ ಬರೆದುಕೊಳ್ಳೋಣ. ನಾವೀಗ ಈ ಲಂಬಕೋನ ತ್ರಿಭುಜ ABCಯಲ್ಲಿರುವ ಲಘುಕೋನ 60 ಡಿಗ್ರಿಗೆ ಸಂಬಂಧಿಸಿದಂತೆ ಬಾಹುಗಳನ್ನು ಹೆಸರಿಸಿಕೊಂಡಾಗ ಈ ಲಘುಕೋನ 60 ಡಿಗ್ರಿಗೆ ಅಭಿಮುಖವಾಗಿರುವ ಬಾಹು ಎದುರಿರುವ ಬಾಹು ಗೋಪುರದ ಎತ್ತರ ABಯು ಅಭಿಮುಖ ಬಾಹು ಆಗುತ್ತದೆ, ಹಾಗೆ BC ಪಾರ್ಶ್ವ ಬಾಹು ಆಗುತ್ತದೆ. ಸೊ ನಾವೀಗ ಅಪ ಅಥವಾ ಅಭಿಮುಖ ಬಾಹು ಭಾಗಿಸು ಪಾರ್ಶ್ವಬಾಹುವನ್ನು ಅನುಪಾತವಾಗಿ ಹೊಂದಿರುವ ತ್ರಿಕೋನಮಿತಿ ಅನುಪಾತ ಟ್ಯಾನ್ ಅನುಪಾತವನ್ನು ಈ ಲಂಬಕೋನ ತ್ರಿಭುಜಕ್ಕೆ ಅನ್ವಯಿಸಿ ಒಂದು ಸಮೀಕರಣವನ್ನು ಮಾಡಿಕೊಳ್ಳೋಣ. ಸೊ ಆದ್ದರಿಂದ ನಾನಿಲ್ಲಿ ಟ್ಯಾನ್ 60 ಡಿಗ್ರಿ is equal to ಅಭಿಮುಖ ಬಾಹು AB ಭಾಗಿಸು ಪಾರ್ಶ್ವಬಾಹು BC ಅಂತ ಬರೆದುಕೊಂಡಿದ್ದೇನೆ. ಸೊ ಟ್ಯಾನ್ 60 ಡಿಗ್ರಿಯ ಬೆಲೆಯು ವರ್ಗಮೂಲ 3 ಆಗಿರೋದ್ರಿಂದ ನಾವು ಟ್ಯಾನ್ 60 ಡಿಗ್ರಿಯ ಸ್ಥಾನದಲ್ಲಿ ವರ್ಗಮೂಲ 3 ಅಂತ ಬರೆದುಕೊಳ್ಳೋಣ. Is equal to AB ಅನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ, ಭಾಗಿಸು ಛೇದದಲ್ಲಿರುವ BC ಅನ್ನು ಸಹ ಇದ್ದ ಹಾಗೆ ಬರೆದುಕೊಳ್ಳೋಣ. ಸೊ ಮುಂದಿನ ಹಂತವನ್ನು ನಾನಿಲ್ಲಿ ಬರೀತಾ ಇದ್ದೇನೆ. ಈ ಸಮೀಕರಣದ ಬಲಭಾಗದ ಛೇದದಲ್ಲಿರುವ BC ಅನ್ನು ಓರೆ ಗುಣಾಕಾರ ಮಾಡಿ ಎಡಭಾಗಕ್ಕೆ ತಂದಾಗ ಇದು ವರ್ಗಮೂಲ 3ಕ್ಕೆ ಗುಣಿಸಲ್ಪಟ್ಟು ಈ ಸಮೀಕರಣದ ಎಡಭಾಗವು BC ಗುಣಿಸು ವರ್ಗಮೂಲ 3 ಆಗುತ್ತದೆ. Is equal to ಬಲಭಾಗದಲ್ಲಿರುವ AB ಅನ್ನು ಇದ್ದ ಹಾಗೆ ಬರೆದುಕೊಂಡಾಗ ಈ ಸಮೀಕರಣವು BC ವರ್ಗಮೂಲ 3 is equal to AB ಆಗುತ್ತದೆ. ನಾವೀಗ ಈ ಸಮೀಕರಣವನ್ನು ಸಮೀಕರಣ 2 ತೆಗೆದುಕೊಳ್ಳೋಣ. ಈ ಸಮೀಕರಣ 1 ಮತ್ತು ಸಮೀಕರಣ 2ರ ಬಲಭಾಗಗಳನ್ನು ನೀವು ಹೋಲಿಸಿದಾಗ ಈ ಎರಡೂ ಸಮೀಕರಣಗಳ ಬಲಭಾಗಗಳು AB ಆಗಿವೆ, ಅಂದರೆ ಒಂದೇ ಆಗಿವೆ, ಅಂದರೆ ಸಮನಾಗಿವೆ. ಹಾಗಾಗಿ ಈ ಎರಡೂ ಸಮೀಕರಣಗಳ ಎಡಭಾಗಗಳು ಸಹ ಸಮನಾಗುತ್ತವೆ. ಅಂದರೆ ಯಾವುದೇ ಸಮೀಕರಣಗಳ ಒಂದು ಭಾಗವು ಸಮನಾಗಿದ್ದರೆ, ಅಂದರೆ ಎಡಭಾಗ ಅಥವಾ ಬಲಭಾಗವು ಸಮನಾಗಿದ್ದರೆ ಇನ್ನೊಂದು ಭಾಗವು ಸಹ ತನ್ನಂತಾನೇ ಸಮನಾಗುತ್ತವೆ. ಸೊ ಆದ್ದರಿಂದ ನಾವಿಲ್ಲಿ ಸಮೀಕರಣ 1 ಮತ್ತು ಸಮೀಕರಣ 2ರಿಂದ ಮೊದಲನೇ ಸಮೀಕರಣದ ಎಡಭಾಗ is equals to ಎರಡನೇ ಸಮೀಕರಣದ ಎಡಭಾಗ ಎಂದು ಬರೆದುಕೊಳ್ಳೋಣ. ಅಂದರೆ ಮೊದಲನೇ ಸಮೀಕರಣದ ಎಡಭಾಗ 20 ಪ್ಲಸ್ BC ಭಾಗಿಸು ವರ್ಗಮೂಲ 3 is equal to ಎರಡನೇ ಸಮೀಕರಣದ ಎಡಭಾಗ BC into ವರ್ಗಮೂಲ 3 ಎಂದು ಬರೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ಈ ಸಮೀಕರಣದ ಎಡಭಾಗದ ಛೇದದಲ್ಲಿರುವ ವರ್ಗಮೂಲ 3ನ್ನು ಬಲಭಾಗಕ್ಕೆ ಸ್ಥಳಾಂತರಿಸಿದಾಗ, ಅಂದರೆ ಓರೆ ಗುಣಾಕಾರ ಮಾಡಿದಾಗ ಈ ವರ್ಗಮೂಲ 3 ವರ್ಗಮೂಲ 3ಕ್ಕೆ ಗುಣಿಸಲ್ಪಟ್ಟು 3 ಗುಣಿಸು 3 9 ಆಗುತ್ತದೆ, ಅಂದರೆ ವರ್ಗಮೂಲ 9 ಆಗುತ್ತದೆ. ವರ್ಗಮೂಲ 9ರ ಬೆಲೆಯು 3 ಆಗುವುದರಿಂದ ನಾವಿಲ್ಲಿ ವರ್ಗಮೂಲ 3 ಗುಣಿಸು ವರ್ಗಮೂಲ 3ರ ಸ್ಥಾನದಲ್ಲಿ 3ನ್ನು ಬರೆದುಕೊಂಡಾಗ ಈ ಸಮೀಕರಣದ ಬಲಭಾಗವು 3 BC ಆಗುತ್ತದೆ. ಸೊ ಮುಂದಿನ ಹಂತದಲ್ಲಿ ಈ ಸಮೀಕರಣದ ಎಡಭಾಗದಲ್ಲಿರುವ ಪ್ಲಸ್ BCಯನ್ನು ಬಲಭಾಗಕ್ಕೆ ಸ್ಥಳಾಂತರಿಸಿದಾಗ ಪ್ಲಸ್ BC minus BC ಆಗಿ ಬಲಭಾಗವು 3 BC minus BC ಆಗುತ್ತದೆ. 3 BCಯಲ್ಲಿ 1 BCಯನ್ನು ಕಳೆದರೆ 2 BC ಆಗುತ್ತದೆ. ಸೊ ಮುಂದಿನ ಹಂತದಲ್ಲಿ ಈ ಸಮೀಕರಣದ ಬಲಭಾಗದಲ್ಲಿರುವ 2ನ್ನು ಎಡಭಾಗಕ್ಕೆ ಸ್ಥಳಾಂತರಿಸಿದಾಗ 2 ಗುಣಿಸು BCಯು ಭಾಗಿಸು 2 ಆಗುತ್ತದೆ, ಅಂದರೆ 20ಕ್ಕೆ ಭಾಗಿಸಲ್ಪಡುತ್ತದೆ. ಆದ್ದರಿಂದ ಎಡಭಾಗವು ಇಲ್ಲಿ 20 ಭಾಗಿಸು 2 ಆಗುತ್ತದೆ. 2 1 2, 2 10 20 ಆಗೋದ್ರಿಂದ ಇಲ್ಲಿ BC ಅಳತೆ ಅಂದರೆ ಕಾಲುವೆಯ ಅಗಲವು 10 ಮೀಟರ್ ಆಗುತ್ತದೆ. ಹೀಗೆ ನಾವು ಕಾಲುವೆ ಅಗಲ BC ಅಳತೆಯನ್ನು ಕಂಡುಹಿಡಿದ ನಂತರ ನಾವೀಗ ಈ BC ಬೆಲೆ 10ನ್ನು ಎರಡನೇ ಸಮೀಕರಣದಲ್ಲಿ ಆದೇಶಿಸಿ ಗೋಪುರದ ಎತ್ತರ AB ಅಳತೆಯನ್ನು ಕಂಡುಹಿಡಿಯೋಣ. ಎರಡನೇ ಸಮೀಕರಣವು AB is equal to BC into ವರ್ಗಮೂಲ 3 ಆಗಿರುವುದರಿಂದ ನಾವಿಲ್ಲಿ AB is equal to ಅಂದರೆ ಗೋಪುರದ ಎತ್ತರ is equals to BCಯ ಸ್ಥಾನದಲ್ಲಿ BCಯ ಬೆಲೆ ತನ್ನು ಆದೇಶಿಸಿದಾಗ BC into ವರ್ಗಮೂಲ 3 10 ಗುಣಿಸು ವರ್ಗಮೂಲ 3 ಆಗುತ್ತದೆ. ಆದ್ದರಿಂದ ಇಲ್ಲಿ ಗೋಪುರ AB ಅಳತೆಯು 10 ವರ್ಗಮೂಲ 3 ಆಗುತ್ತದೆ. ಸೊ ಆದ್ದರಿಂದ ಪ್ರಶ್ನೆಯಲ್ಲಿ ಕೇಳಿರುವ ಗೋಪುರದ ಎತ್ತರ 10 ವರ್ಗಮೂಲ 3 ಮೀಟರ್ ಆದರೆ ಕಾಲುವೆ ಅಗಲ BC ಅಳತೆಯು 10 ಮೀಟರ್ ಆಗುತ್ತದೆ.